Hello everyone, welcome back to my cooking blog. ಇವತ್ತಿನ ವಿಡಿಯೋದಲ್ಲಿ ನಾನು ಬ್ರೇಕ್ಫಾಸ್ಟ್ ಕಾಂಬಿನೇಷನ್ ಒಂದು ರೆಸಿಪಿಯನ್ನು ಹೇಳ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು paddu ಹಾಗೆ ಅದಕ್ಕೆ ತುಂಬಾ ರುಚಿಯಾಗಿರುವಂಥ ಒಂದು ಚಟ್ನಿ ಯಾವ ರೀತಿ ಮಾಡೋದಂತ ಹೇಳ್ಕೊಡ್ತೀನಿ. padduಗೆ 1.5 ಕಪ್ ಆಗುವಷ್ಟು ದೋಸೆ ಅಕ್ಕಿ ಹಾಕಿದ್ದೀನಿ, 1/4 ಕಪ್ಪು ಉದ್ದಿನಬೇಳೆ, 2 ಸ್ಪೂನ್ ಆಗುವಷ್ಟು ಕಡಲೆಬೇಳೆ, ಒಂದು 1/4 ಚಮಚ ಆಗುವಷ್ಟು ಮಾತ್ರ ಮೆಂತ್ಯನ ಹಾಕಿ ಒಂದು 3ರಿಂದ 4 ಸಲ ನೀಟಾಗಿ ವಾಶ್ ಮಾಡಿ ಅದಕ್ಕೆ 1 ಲೀಟರ್ ಆಗುವಷ್ಟು ಎಕ್ಸ್ಟ್ರಾ ನೀರನ್ನು ಹಾಕಿ ಇದಕ್ಕೆ ನಾನು 1 ಕಪ್ ಆಗುವಷ್ಟು ಬೇಯಿಸಿರೋವಂಥ ಅನ್ನ ಹಾಕ್ತಾಯಿದ್ದೀನಿ. ಅನ್ನದ ಬದಲು ಅವಲಕ್ಕಿನಾದರೂ ಹಾಕ್ಕೋಬೋದು, ಆದರೆ ನಾನು ಯಾವಾಗಲೂ ಅನ್ನ ಮಿಕ್ಕಿದಾಗ ದೋಸೆಗೆ, ಇಡ್ಲಿಗೆ, padduಗೆ ಎಲ್ಲ ಅನ್ನ ಹಾಕಿನೇ ಮಾಡ್ತೀನಿ. ಅನ್ನದ ಬದಲು ನೀವು ಅರ್ಧ ಕಪ್ ಅವಲಕ್ಕಿ ಹಾಕ್ಕೊಳ್ಳಿ. ಇದನ್ನು ಒಂದು 5ರಿಂದ 6 ಗಂಟೆಗಳ ಕಾಲ ನೆನೆಸಿದ್ದೀನಿ. ಇವಾಗ ಸಂಜೆ ರುಬ್ಲಿಕ್ಕೆ ಬಂದಿದ್ದೀನಿ ನಾನಿಲ್ಲಿ. ಸ್ವಲ್ಪ ಚಳಿ ಇರೋ ಕಾರಣ ಇದು ಏನು ನೆನೆಸಿರ್ತೀವಲ್ಲ ಆ ನೀರನ್ನು ಏನು ಅದೇ ನೀರನ್ನು ಹಾಕಿನೂ ಬೇಕಾದ್ರೆ ನೀವು ರುಬ್ಕೋಬೋದು, ಚೆನ್ನಾಗಿ ಹುಳಿ ಬರುತ್ತೆ ಆವಾಗ. ನಾನಿಲ್ಲಿ ಆ ನೀರನ್ನು ಸಪ್ರೇಟ್ ಮಾಡಿ ಗಿಡಗಳಿಗೆ ಹಾಕ್ತೀನಿ. ಸ್ವಲ್ಪ ಬೇಗನೆ ರುಬ್ತಾ ಇದ್ದೀನಿ. ಅಂದರೆ ಯೂಶ್ವಲಿ ಒಂದು 7 ಗಂಟೆ 7:30 ಹಾಗೆ ರುಬ್ಬೋದ್ರ ಬದಲು 5 ಗಂಟೆ 5:30 ಹಾಗೆ ರುಬ್ಬಿಟ್ರೆ ಒಂದು 12ರಿಂದ 13 ಗಂಟೆಗಳ ಕಾಲ ಫರ್ಮೆಂಟ್ ಆದಾಗ ನಮಗೆ ಹುಳಿ ಬಂದಿರುತ್ತೆ ಚೆನ್ನಾಗಿ. ಸ್ವಲ್ಪ ಚಳಿಗಾಲದಲ್ಲಿ ಮಿಕ್ಸಿ ಜಾರಿಗೆ ಒಂದು ಅರ್ಧ ಅದೇನು ನೆನೆಸ್ಕೊಂಡಿದ್ನಲ್ಲ ಅಕ್ಕಿ ಬೇಳೆ ಎಲ್ಲನೂ ಹಾಕಿ ಸ್ವಲ್ಪ ನೀರನ್ನು ಹಾಕಿ ನುಣ್ಣದಾಗಿ ರುಬ್ಬೋದಕ್ಕೆ ಇಟ್ಟಿದ್ದೀನಿ. ನಾನು ಯಾವಾಗ ಮಿಕ್ಸಿ ಉಪಯೋಗಿಸಿದ್ರೂ ನನಗೆ ಬರೋದು ಕಮೆಂಟ್ ಕಾಮನ್ನಾಗಿ ಯಾವ ಮಿಕ್ಸಿ ನೀವು ಯೂಸ್ ಮಾಡೋದು ಅಂತ ಬರುತ್ತೆ. ಸೊ ನಾನಿಲ್ಲಿ ಪ್ಯಾನಸಾನಿಕ್ ಯೂಸ್ ಮಾಡ್ತಾಯಿದ್ದೀನಿ ಮಿಕ್ಸರ್ ಜಾರು. ಆಲ್ಮೋಸ್ಟ್ ಒಂದು 7 ಇಯರ್ಸಿಂದ ಯೂಸ್ ಮಾಡ್ತಾಯಿದ್ದೀನಿ. ಇದು ತುಂಬಾ ಚೆನ್ನಾಗಿದೆ. 1000 ವ್ಯಾಟ್ಸ್ದು ಇದು ಮಿಕ್ಸರು, ಸ್ವಲ್ಪ ಜಾಸ್ತಿ ವ್ಯಾಟ್ಸು, ಹಾಗೆಯೇ ತುಂಬಾ ಚೆನ್ನಾಗಿ ನೈಸಾಗಿ ಆಗುತ್ತೆ. ಮಿಕ್ಸಿ ಜಾರ್ಗೆ ಹಾಕಿದ್ಮೇಲೆ ಅದನ್ನು ಹಿಡ್ಕೊಂಡೇ ನಿಂತಿರಬೇಕು ಅಂತೇನಿಲ್ಲ, ಹಾಕ್ಬಿಟ್ಟು ನಾವು ಆ ಕಡೆ ಈ ಕಡೆ ಎಲ್ಲ ಆರಾಮಾಗಿ ಓಡಾಡ್ತಾ ಇರ್ಬೋದು. ಅದು ಇನ್ನೊಂದು ಏನು ಸ್ಪೆಷಾಲಿಟಿ ಇದೆ ಈ ಮಿಕ್ಸರ್ದು ಅಂದರೆ, ಒಂದು ಸ್ವಲ್ಪ ಲಿಡ್ ಓಪನ್ ಆದ್ರೂ ಮಿಕ್ಸಿ ರನ್ ಆಗೋದು ಆಫ್ ಆಗುತ್ತೆ. ಆ್ಯಂಡ್ ಕರೆಕ್ಟಾಗಿ ನಾವು ಲಾಕ್ ಮಾಡಲಿಲ್ಲ ಅಂದ್ರೂ ಮಿಕ್ಸಿ ಆನ್ ಆಗಲ್ಲ. ಹಾಗಾಗಿ ಅದನ್ನು ಜಸ್ಟ್ ಕ್ಲೋಸ್ ಮಾಡಿ ನಾವು ಎಲ್ಲಿ ಬೇಕಾದ್ರೂ ಓಡಾಡ್ಬೋದು. ಮಿಕ್ಸಿ ಮುಂದೆನೇ ನಿಂತ್ಕೊಂಡು ಮುಚ್ಚಳ ಇಟ್ಕೊಂಡು ನಿಂತ್ಕೋಬೇಕು ಅಂತೇನಿಲ್ಲ ಈ ಮಿಕ್ಸರ್ ಜಾರ್ನಲ್ಲಿ. padduಗೆ ನಾನಿಲ್ಲಿ ನೈಸಾಗಿ ರುಬ್ಬಿಟ್ಕೊಂಡಿದ್ದೀನಿ. ದೋಸೆ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೋಬೇಕು. ತುಂಬ ತೆಳುವಾಗ್ಬಿಟ್ರೆ paddu ಅಷ್ಟಾಗಿ ಒಂದು ಸ್ವಲ್ಪ ಕಾವಲಿಗೆಲ್ಲ ಅಂಟ್ದಂಗಾಗುತ್ತೆ. ಹಾಗಾಗಿ ಸ್ವಲ್ಪ ಗಟ್ಟಿನೇ ಇರಲಿ ಹಿಟ್ಟು. ಹಿಂದಿನ ದಿನ ರಾತ್ರಿಯೇ ನಾನು ಉಪ್ಪನ್ನು ಹಾಕಿ ಕಲಸಿ ಇಡ್ತಾಯಿದ್ದೀನಿ ನೀಟಾಗಿ ಕೈನಲ್ಲಿ. ನೀವು ಬೇಕಿದ್ದರೆ ಅದು ಚೆನ್ನಾಗಿ ಹುಳಿ ಬಂದ ನಂತರ ಉಪ್ಪನ್ನ ಹಾಕಿ ಕಲಿಸ್ಕೋಬೋದು. ಹಿಟ್ಟು ಚೆನ್ನಾಗಿ ಹುಳಿ ಬಂದಿಲ್ಲ ಅಂದರೆ ಮಾತ್ರ ಸೋಡಾನ ಉಪಯೋಗಿಸಿ, ಇಲ್ಲಾಂದರೆ ಸೋಡಾ ಉಪಯೋಗಿಸೋ ಅವಶ್ಯಕತೆಯೇ ಇಲ್ಲ. ಇಲ್ಲಿ ಹಿಂದಿನ ದಿನ ರಾತ್ರಿ ಚೆನ್ನಾಗಿ ರುಬ್ಬಿ ಹಿಟ್ಟನ್ನು ಉಪ್ಪೆಲ್ಲ ಹಾಕಿ ನಾನು ಕಲಸಿ ಇಟ್ಟಿದ್ದೀನಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಒಂದು 7:30 ಹಾಗೆ ಓಪನ್ ಮಾಡ್ತಾಯಿದ್ದೀನಿ. ನೋಡಿ, ಚೆನ್ನಾಗಿ ಉಬ್ಬಿ ಬಂದಿದೆ. ಅರ್ಧ ಭಾಗಕ್ಕಿಂತ ಕೆಳಗಡೆ ಇತ್ತು, ಇವಾಗ ಚೆನ್ನಾಗಿ ಉಬ್ಬಿ ಬಂದಿದೆ. ನೋಡಿ, ನಾನು ಸ್ವಲ್ಪನೂ ಸೋಡಾ ಹಾಕಿಲ್ಲ, ಚೆನ್ನಾಗಿ ಹುದುಕ್ ಬಂದಿದೆ. ನೊರೆ ನೊರೆ ಏನು ಬಂದಿದೆಯಲ್ಲ ಅದೆಲ್ಲ ಚೆನ್ನಾಗಿ ಹುಳಿ ಬಂದಿದೆ. ಈ ರೀತಿ ಆಗೋದು, ಅದು ಲೈಟಾಗಿ ಅನಿಸುತ್ತೆ ನಮಗೆ ಈ ರೀತಿ ಸೌಟ್ ಹಾಕಿ ತಿರುಗ್ತಾ ಇರ್ಬೇಕಾದ್ರೆ ಹಿಟ್ಟು. ಹಿಟ್ಟಿನ ಹದನೂ ಅಷ್ಟೇ, ತುಂಬ ಗಟ್ಟಿಯಾಗೂ ಇಲ್ಲ, ತುಂಬ ತೆಳುವಾಗೂ ಇಲ್ಲ, ಮೀಡಿಯಮ್ ಹದದಲ್ಲಿ ಇರಬೇಕು. ಇದರಲ್ಲಿ ನೀವು ದೋಸೆನೂ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಮಸಾಲೆನ ಯೂಸ್ ಮಾಡಿ ಮಸಾಲೆ paddu ಬೇಕಾದ್ರೂ ಮಾಡ್ಕೋಬೋದು. ನಮ್ಮ ಮನೆಯಲ್ಲಿ ನನ್ನ ಮಗ ಅಷ್ಟಾಗಿ ಮಸಾಲೆ paddu ಇಷ್ಟನೇ ಪಡಲ್ಲ, ಹಾಗಾಗಿ ನಾನು ಯಾವಾಗಲೂ ಪ್ಲೇನಾಗೇ ಮಾಡ್ತೀನಿ. ಇಲ್ಲಿ padduಗೆ ಕಾಂಬಿನೇಷನ್ ಆಗಿ ಕಡಲೆ ಬೀಜದ ಚಟ್ನಿ ಮಾಡ್ತಾಯಿದ್ದೀನಿ. ಯಾವಾಗ್ಲೂ ನಾನು ಕಡಲೆ ಬೀಜದ ಚಟ್ನಿನೇ ಮಾಡೋದು padduಗೆ, ತುಂಬಾ ಚೆನ್ನಾಗಿರುತ್ತೆ. 1/4 ಕಪ್ ಆಗೋಷ್ಟು ಕಡಲೆ ಬೀಜನ ಡ್ರೈ ರೋಸ್ಟ್ ಮಾಡಿದ್ದೀನಿ ನಾನು ಲೋ ಫ್ಲೇಮ್ನಲ್ಲಿ. ಅದು ಚೆನ್ನಾಗಿ ಡ್ರೈ ರೋಸ್ಟ್ ಆದಮೇಲೆ ಒಂದು 3ರಿಂದ 4 ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕಿ ಅದನ್ನು ಅಷ್ಟೇ ಒಂದು 10ರಿಂದ 15 ಸೆಕೆಂಡ್ ಅಷ್ಟೇ ಫ್ರೈ ಮಾಡಿಕೊಂಡು ಇದಕ್ಕೆ 1/4 ಕಪ್ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿನ ಹಾಕಿ ಅದು ಬಿಸಿನಲ್ಲೇ ಸ್ವಲ್ಪ ಸಾಫ್ಟ್ ಆಗೋವರೆಗೆ ಬಿಟ್ಬಿಡಿ. ಇದೆಲ್ಲ ತಣ್ಣಗಾದ ನಂತರ ಈ ಮಿಕ್ಸರ್ನ ನಾನು ಮಿಕ್ಸಿಗೆ ಸೇರಿಸ್ಕೊತಾ ಇದ್ದೀನಿ. ಹಾಗೆಯೇ ಕರಿಬೇವಿನ ಎಲೆ ಒಂದು 3 ಗರಿ ಆಗೋಷ್ಟು ಹಾಕ್ತಾಯಿದ್ದೀನಿ. ಯಾವಾಗ್ಲೂ ಒಗ್ಗರಣೆಗೆ ಕರಿಬೇವು ಹಾಕಿದಾಗ ಸೈಡ್ನಲ್ಲಿ ತೆಗೆದಿಡ್ತಾರೆ, ಕರಿಬೇವಿನ ಅಂಶ ನಮ್ಮ ಬಾಡಿಗೆ ಸೇರೋದೇ ಇಲ್ಲ. ಇವಾಗ ಈ ರೀತಿ ಚಟ್ನಿ ಪುಡಿಗಳಿಗೆ, ಚಟ್ನಿಗೆ ಜಾಸ್ತಿ ಕರಿಬೇವು ಹಾಕಿದಾಗ ತೆಗ್ದಿಡೋಕ್ಕಾಗಲ್ಲ ಸೈಡಿಗೆ, ಸೊ ಒಳ್ಳೆಯದು ಅಂತ ನಾನು ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ. 1 ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಹಾಗೆಯೇ ಒಂದು ಅರ್ಧ ಚಮಚ ಆಗೋಷ್ಟು ಮಾತ್ರ ಹುಣಸೆ ಹಣ್ಣಿನ ಪೇಸ್ಟನ್ನು ನಾನಿಲ್ಲಿ ಹಾಕ್ತಾಯಿದ್ದೀನಿ. ಹುಳಿ ಬಿದ್ದಷ್ಟು ಚೆನ್ನಾಗಿರುತ್ತೆ ಅಂತ. ಹಾಗೆ ಯಾವುದಾದ್ರೂ ಸೊಪ್ಪು ತಂದಿರ್ತೀವಿ ನೋಡಿ, ಆವಾಗ ಸೊಪ್ಪಲ್ಲಿ ಜಾಸ್ತಿ ಕಡ್ಡಿ ಇದ್ದಾಗ ಆ ಕಡ್ಡಿನ ಬಿಸಾಕ್ಬಿಡ್ತೀವಿ ನಾವು. ಅದ್ರ ಬದಲು ಅದನ್ನು ಸಹ ಒಂದು ಬಾಕ್ಸಿಗೆ ಹಾಕಿ ಸ್ಟೋರ್ ಮಾಡಿಟ್ಕೊಂಡ್ರೆ ಈ ರೀತಿ ಚಟ್ನಿಗಳು ಮಾಡಿದಾಗ ನಾವು ಯೂಸ್ ಮಾಡ್ಕೋಬೋದು. ಇಲ್ಲಿ ನಾನು ಮೆಂತ್ಯ ಸೊಪ್ಪಿನ ಕಡ್ಡಿನ ಹಾಕಿದ್ದೀನಿ. ಮೆಂತ್ಯ ಸೊಪ್ಪಿನ ಕಡ್ಡಿನ ನೀಟಾಗಿ ವಾಶ್ ಮಾಡಿ ಒಂದೇ ಒಂದು ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡಿ ಹಾಕ್ತಾಯಿದ್ದೀನಿ. ಹಾಗೆ ಹಾಕಿದ್ರೆ ಕಹಿ ಬಂದ್ಬಿಡುತ್ತೆ ಅಂತ ಅದನ್ನು ಒಂದು ರೌಂಡ್ ಹಾಗೆ ಪಲ್ಸ್ ಮಾಡಿಕೊಂಡು ರುಬ್ಬೋದಕ್ಕೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ನೀರನ್ನು ಹಾಕಿ ನಾನು ಸ್ವಲ್ಪ ನುಣ್ಣದಾಗಿ ರುಬ್ಬಿಟ್ಕೊಂಡಿದ್ದೀನಿ. ಹಾಗೆ ಮಿಕ್ಸಿ ಜಾರ್ಗೆ ಒಂದು ಲೋಟ ಆಗುವಷ್ಟು ನೀರನ್ನು ಸಹ ಸೇರಿಸಿ ನಾನು ಸ್ವಲ್ಪ ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡ್ತಾಯಿದ್ದೀನಿ. padduಗೆ ಸ್ವಲ್ಪ ನೀರು ನೀರಾಗೇ ಇದ್ರೂ ಚೆನ್ನಾಗಿರುತ್ತೆ, ಗಟ್ಟಿ ಚಟ್ನಿಗಿಂತ ಸ್ವಲ್ಪ ನೀರು ಚಟ್ನಿ ಚೆನ್ನಾಗಿರುತ್ತೆ ಅಂತ ನಾನಿಲ್ಲಿ ಸ್ವಲ್ಪ ನೀರನ್ನು ಹಾಕಿ ಕಲಿಸ್ತಾ ಇದ್ದೀನಿ. ಕನ್ಸಿಸ್ಟೆನ್ಸಿ ನೀವು ನೋಡ್ಕೊಳ್ಳಿ, ನಿಮಗೆ ತೆಳುವಾಗಿ ಚಟ್ನಿ ಬೇಕು ಅಂದರೆ ಜಾಸ್ತಿ ನೀರು ಹಾಕಿ ಮಾಡ್ಕೋಬೋದು. ಗಟ್ಟಿ ಚಟ್ನಿ ಇಷ್ಟಪಡೋರು ನೀರೇನು ಹಾಕ್ಕೊಳ್ಬೇಡಿ. ಫೈನಲ್ ಆಗಿ ಇದಕ್ಕೊಂದು ಒಗ್ಗರಣೆ ಕೊಟ್ಟು ಮಿಕ್ಸ್ ಮಾಡಿದ್ರೆ ಕಡಲೆ ಬೀಜದ ಚಟ್ನಿ ರೆಡಿ ಆಗುತ್ತೆ, ಕೆಂಪು ಚಟ್ನಿ. ಒಗ್ಗರಣೆಗೆ ಸಾಸಿವೆ, ಕಡಲೆಬೇಳೆ, ಹಾಗೆಯೇ ಒಣಮೆಣ್ಸಿನ್ಕಾಯಿ, ಕರಿಬೇವನ್ನ ಯೂಸ್ ಮಾಡಿದ್ದೀನಿ. ಚಟ್ನಿ ರೆಡಿ ಆಯಿತು. ನೆಕ್ಸ್ಟ್ ಇವಾಗ paddu ಪ್ರಿಪೇರ್ ಮಾಡ್ತಾಯಿದ್ದೀನಿ. paddu ಪ್ಯಾನ್ನ ಬಿಸಿಗಿಟ್ಟು ಸ್ವಲ್ಪ ಎಣ್ಣೆ ಹಾಕೋಬೇಕು ಎಲ್ಲ ಇದಕ್ಕೂ ಹೋಲ್ಸ್ಗೂ. ಒಂದು ಕಾಲು ಕಾಲು ಚಮಚ ಆಗೋಷ್ಟು ಎಣ್ಣೆ ಹಾಕ್ಕೊಳ್ಳಿ, ತುಂಬ ಜಾಸ್ತಿನೂ ಬೇಡ. ಇದು ನಾನು ನಾನ್ ಸ್ಟಿಕ್ ಪ್ಯಾನ್ನ ಯೂಸ್ ಮಾಡ್ತಾಯಿದ್ದೀನಿ. ಸುಮಾರು ವರ್ಷ ಒಂದು 10 ವರ್ಷ, ಅಂದರೆ ಮದುವೆ ಆದ ಹೊಸದ್ರಲ್ಲಿ ನಾನು ತೊಗೊಂಡಿದ್ದು, 10 ವರ್ಷನೇ ಆಯಿತು ಇದು ಪ್ರೆಸ್ಟೀಜ್ದು. ಇನ್ನೂ ಚೆನ್ನಾಗಿದೆ. ಸೊ ಏನು ಹಾಳಾಗಿಲ್ಲ, ಮತ್ತೆ ಏನಕ್ಕೆ ಬೇರೆ ತೊಗೊಳ್ಳೋದು ಅಂತ ಅಂದ್ಬಿಟ್ಟು ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಇದೇನಾದರೂ ಹಾಳಾದಮೇಲೆ ಕಾಸ್ಟ್ ಐರನ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಚೆನ್ನಾಗಿ ಬಿಸಿ ಆದಮೇಲೆ ಇದನ್ನು ಸ್ವಲ್ಪ ಮೀಡಿಯಮ್ ಫ್ಲೇಮ್ ಮಾಡಿಬಿಟ್ಟು ಮುಕ್ಕಾಲು ಮುಕ್ಕಾಲು ಆಗುವಷ್ಟು ಮಾತ್ರ paddu ಹಿಟ್ಟನ್ನು ಈ ರೀತಿ ಫಿಲ್ ಮಾಡಿಕೊಂಡು ಒಂದು ಲಿಡ್ನ ಕ್ಲೋಸ್ ಮಾಡಿ ಬೇಯಿಸ್ಕೊಳ್ಳಿ. ಅದು ಚೆನ್ನಾಗಿ ಬೆಂದಿದ್ದಾದ ನಂತರ ಹಾಗೆ ಫ್ಲಿಪ್ ಮಾಡಿ ಎರಡೂ ಕಡೆನೂ ಬೇಯಿಸ್ಕೋಬೇಕು ಓಪನ್ ಇಟ್ಕೊಂಡು. ನೋಡಿ ಎಷ್ಟು ಚೆನ್ನಾಗಿ paddu ಬಂದಿದೆ, ಸಾಫ್ಟಾಗಿದೆ. ಆ ಸ್ಪೂನಲ್ಲಿ ನಾನು ಹಿಂಗೆ ಟರ್ನ್ ಮಾಡ್ಬೇಕಾದ್ರೆ ಅಷ್ಟೂ ಸಾಫ್ಟಾಗಿತ್ತು paddu ಮಾತ್ರ. ಸೊ ಫಸ್ಟ್ ಇಲ್ಲಿ paddu ಪ್ರಿಪೇರ್ ಮಾಡ್ತಿದ್ದ ಹಾಗೆ ಹಿತೈಷ್ಗೆ ನಾನು ಲಂಚ್ ಬಾಕ್ಸ್ಗೆ ಪ್ಯಾಕ್ ಮಾಡ್ತಾಯಿದ್ದೀನಿ. ಅವನಿಗೆ ಡೈಲಿ ನಾನು ಸ್ಕೂಲ್ಗೆ ಲಂಚ್ ಬಾಕ್ಸ್ಗೆ ನಾನು ಬೆಳಗ್ಗೆ ಏನು ತಿಂಡಿ ಮಾಡ್ತೀನಿ ನೋಡಿ ಅದನ್ನೇ ಕೊಟ್ಟು ಕಳಿಸ್ತೀನಿ. ತುಂಬ ಜನ ಕಮೆಂಟ್ ಮಾಡ್ತೀರಾ ಲಂಚ್ ಬಾಕ್ಸ್ಗೆ ರೆಸಿಪೀಸ್ ತೋರಿಸಿ ಅಂತ. ಬೆಳಗ್ಗೆ ಅದಕ್ಕೆ ಅಂತ ನಾನು ಸ್ಪೆಷಲಾಗಿ ಏನು ಬೇರೆ ರೆಸಿಪಿಗಳು ಯಾವುದನ್ನು ಮಾಡಲ್ಲ. ಆ್ಯಂಡ್ ಅಟ್ಲೀಸ್ಟ್ ಅದು ಮಾಡೋದಕ್ಕೆ ನಂಗೆ ಟೈಮ್ ಸಹ ಇರೋದಿಲ್ಲ. ಸ್ನ್ಯಾಕ್ಸ್ಗೂ ಅಷ್ಟೇ ಅವನಿಗೆ ಫ್ರೂಟ್ಸು ಅಥವಾ ಡ್ರೈ ಫ್ರೂಟ್ಸು ಆ ರೀತಿ ಹಾಕ್ಬಿಡ್ತೀನಿ. ಹಿತೈಷ್ಗಂತೂ ಚಿಕ್ಕವನಿದ್ದಾಗಲಿಂದನೂ paddu dosa ಅಂದರೆ ತುಂಬಾ ಇಷ್ಟ. ಇವಾಗಲೂ ಅಷ್ಟೇ paddu ಅಂತ ಅಂದರೆ ನಿನ್ನೆ ಹಿಂದಿನ ದಿನನೇ ಹೇಳಿರ್ತೀನಲ್ಲ ನಾಳೆ ಬೆಳಗ್ಗೆ ಏನು ತಿಂಡಿ ಮಾಡ್ತೀನಿ ಅಂತ, ಹಿಂದಿನ ದಿನದಿಂದನೇ ಖುಷಿ ಪಡ್ತಾ ಇರ್ತಾನೆ, ನಾಳೆ paddu ನಾಳೆ paddu ಅಂತ ಅಂದ್ಕೊಂಡು. ಮಸಾಲೆ paddu ಇಷ್ಟಪಡೋರು ಇದಕ್ಕೆ ಈರುಳ್ಳಿ, ಕ್ಯಾರೆಟ್ ತುರಿ, ಕಾಯಿ ತುರಿ, ಹಾಗೆ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಂಡು paddu ಮಾಡ್ಕೊಳ್ಳಿ, ಅದು ಇನ್ನೂ ಚೆನ್ನಾಗಿರುತ್ತೆ. ಹಿತೈಷ್ ತಿನ್ನಲ್ಲ, ಒಳಗಡೆದೆಲ್ಲ ತೆಗೆದು ತೆಗೆದು ಇಡ್ತಾ ಇರ್ತಾನೆ ಈರುಳ್ಳಿ ಎಲ್ಲ. ಹಾಗಾಗಿ ನಾನು ಪ್ಲೇನೇ ಮಾಡ್ತೀನಿ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ, ಒಳಗಡೆ ಎಲ್ಲ ಹತ್ತಿ ಥರ ಇತ್ತು paddu ಮಾತ್ರ. ಹಾಗೆ ಚಟ್ನಿ paddu ಕಾಂಬಿನೇಷನ್ ಮಾತ್ರ ಸೂಪರಾಗಿತ್ತು. ಖಂಡಿತ ಟ್ರೈ ಮಾಡಿ ನೋಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ. Thank you.